ಅಲ್ಲಿ ನಡೆದಿದೆ ಎನ್ನಲಾದ ಸರಣಿ ಹತ್ಯೆಗಳು ಮತ್ತು ಅತ್ಯಾಚಾರದ ಪ್ರಕರಣದ ತನಿಖೆಗೆ SIT ರಚನೆ ಆಗಿದೆ. 4 ಜನ ಹಿರಿಯ IPS ಅಧಿಕಾರಿಗಳ ನೇತೃತ್ವದಲ್ಲಿ SIT. ಇವತ್ತು ಅವರು ಧರ್ಮಸ್ಥಳಕ್ಕೆ ಹೋಗ್ತಾರೆ SIT officers ಅಂತಿತ್ತು, ಇವತ್ತು ಹೋಗಿಲ್ಲ. ಇವತ್ತು ಬೆಂಗಳೂರಿನಲ್ಲೇ ಸಭೆಗಳನ್ನು ಮಾಡಿದ್ರು. ನೋಡಿ, ಯಾವಾಗ ಏನು ಯಾವ ರೀತಿ ತನಿಖೆ ಮಾಡಬೇಕು ಅನ್ನುವಂಥದ್ದು it is their prerogative. Senior officers ಇದ್ದಾರೆ. ಇವತ್ತು ಬೆಂಗಳೂರಿನಲ್ಲೇ ಸಭೆ, SIT team complete ಮಾಡಲಾಯ್ತು. ಇವತ್ತು ಒಂದು 20 ಜನ ಅಧಿಕಾರಿಗಳನ್ನು ಸಿಬ್ಬಂದಿಯನ್ನು ಕೊಟ್ಟಿದ್ದಾರೆ ಟೋಟಲ್. ಇವತ್ತು ಹೋಗಬೇಕು ಅಂದವರು ಕೊನೆಯ ಕ್ಷಣದಲ್ಲಿ ಪ್ಲ್ಯಾನ್ ಬದಲಿಸಿದರು, ಬೆಂಗಳೂರಿನಲ್ಲೇ ಸಭೆ ಮಾಡಿದ್ರು. ನಾಳೆ ಧರ್ಮಸ್ಥಳಕ್ಕೆ ಹೋಗ್ತಾರಂತೆ. ಮೊದಲು ದಕ್ಷಿಣ ಕನ್ನಡ SP Arun ಕುಮಾರ್ರನ್ನ ಭೇಟಿಯಾಗಿ ಚರ್ಚೆ ಮಾಡ್ತಾರಂತೆ. ಆಮೇಲೆ ಈಗೇನು ಆಲ್ರೆಡಿ FIR ಆಗಿದೆ ಮತ್ತು ತನಿಖೆಯಲ್ಲಿ ತನಕ ಬಂದಿದೆ, ಅದರದ್ದು ಫೈಲ್ ತಗೋತಾರೆ, ಅಧಿಕೃತವಾಗಿ ಕೇಸಿನ ಬಗ್ಗೆ ಮಾಹಿತಿ ತಗೊಳ್ತಾರೆ. ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಎರಡೂ ಕೂಡ SIT ತನಿಖೆಯ ಕೇಂದ್ರಗಳಾಗಿರಲಿವೆ. SIT ಅಧಿಕಾರಿಗಳಲ್ಲೇ ಇರ್ತಾರೆ. ಯಾರಿಗೆ ಏನೇ ಗ್ರಿವೆನ್ಸ್ ಇದ್ರು, ಏನು ಡೌಟ್ ಇದ್ರು, ಏನು ದೂರಿದ್ರು ಹೋಗಿ ಕೊಡಬಹುದು. ಅಲ್ಲಿಗೆ ಜನರಿಗೆ ಕೊಡ್ತಾ ಇರುವಂಥ ಮಾಹಿತಿ ಇದು. ನಮಗಿಂಥ ವ್ಯಕ್ತಿಯ ನಾಪತ್ತೆಯ ಬಗ್ಗೆ ಸಂಶಯ ಇದೆ, ಇಂಥ ವ್ಯಕ್ತಿಯ ಸಾವಿನ ಬಗ್ಗೆ ಸಂಶಯ ಇದೆ, ಏನು ದೂರಿದ್ರು ಹೋಗಿ ಕೊಡಬಹುದು. ಇವತ್ತಿನ ಸಭೆಯ ನಂತರ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಎಲ್ಲಿಂದ ತನಿಖೆ ಶುರುವಾಗುತ್ತೆ ಅನ್ನೋದಿನ್ನೂ ಕ್ಲಿಯರ್ ಇಲ್ಲ. ತನಿಖೆ ಈಗ ಆಲ್ರೆಡಿ ಒಂದು ತಲೆಬುರುಡೆ ಇದೆ ಅಲ್ಲಿ, ಆಲ್ರೆಡಿ ಒಂದು ತಲೆಬುರುಡೆ ಚೀಲದಲ್ಲಿ ಅಕ್ಕಂತ ತಗೊಂಬಂದಿದ್ದಾನ ಅನಾಮಿಕ ವ್ಯಕ್ತಿ. ಇದು ಎಲ್ಲಿದು ಅಂದರೆ ಧರ್ಮಸ್ಥಳದ ಪಕ್ಕದ್ದು ಅಂತ ಹೇಳ್ತಾನೆ ಆತ. ಅಂದರೆ ಧರ್ಮಸ್ಥಳದ ಅಕ್ಕಪಕ್ಕದ ಯಾವುದೋ ಕಾಡಿನಲ್ಲಿದು ಅಂತ. ಎಲ್ಲಿದು? ಅದೇ ಜಾಗದಿಂದ ತೆಗೆದವನು ಅದೇ ವ್ಯಕ್ತಿಯ, ಯಾವತ್ತು ತೆಗೆದದ್ದು, ಅದರಿಂದ ತನಿಖೆ ಶುರುವಾಗುತ್ತೆ ಅಂತ ಅನ್ಸುತ್ತೆ. FSL report ಬರಬೇಕು. ಆ ತಲೆಬುರುಡೆ ಗಂಡಿಂದ ಹೆಣ್ಣಿಂದ, ಎಷ್ಟು ವರ್ಷದ ವ್ಯಕ್ತಿಯದ್ದು, ಎಷ್ಟು ಕಾಲದಿಂದ, ಅಂದರೆ ಸಾವಿನ ಸಮಯ ಕೂಡ ಗೊತ್ತಾಗತ್ತೆ, ಸಾವಿನ ಸಮಯ ಕೂಡ ಗೊತ್ತಾಗತ್ತೆ, ಇಂಥ ಸಂದರ್ಭದಲ್ಲಿ ಆದಂಥ ಸಾವು ಅಂತ. ಅದರ ಮೂಲಕ ತನಿಖೆ ಶುರುವಾಗುವ ಸಾಧ್ಯತೆ ಇದೆ. ಜೊತೆಗೆ ಧರ್ಮಸ್ಥಳ ಮುಂಚೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಇತ್ತು, ಅದು ವ್ಯಾಪ್ತಿ ಬಹಳ ದೊಡ್ಡದಿತ್ತು ಅದು. ಈಗ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಆಗಿದೆ. 40 ವರ್ಷಗಳ ಕೇಸಿನ ವಿವರಗಳನ್ನು ತೆಗೆದುಕೊಂಡು ತನಿಖೆ ಮಾಡ್ತಾರೆ ಅನ್ನೋದೊಂದು ಆರ್ಗ್ಯುಮೆಂಟ್ ಇದೆ. 40 ವರ್ಷಗಳಿಂದ ಅಸಹಜ ಸಾವುಗಳು ಒಟ್ಟಾರೆ ಬೆಳ್ತಂಗಡಿ ಸ್ಟೇಷನ್ನಲ್ಲಿ ಎಷ್ಟೆಷ್ಟಾದವು, ಆ ಅಸಹಜ ಸಾವುಗಳ ಪೈಕಿ ಧರ್ಮಸ್ಥಳ ಧಾರ್ಮಿಕ ಕೇಂದ್ರ ಇದೆಯಲ್ಲ, ಅದರ ಸುತ್ತು ಕಡೆ ಆದಂಥ ಸಾವುಗಳು ಎಷ್ಟು, ಅವುಗಳ ಎಲ್ಲ ವಿವರಗಳು ಪೊಲೀಸ್ ಸ್ಟೇಷನ್ನಲ್ಲಿದ್ದಾವ.
ಯಾವ ದಿನಾಂಕದಂದು ಯಾರಿಂದ ಮಾಹಿತಿ ಬಂತು, ಯಾವ ಶವ, ಗಂಡ ಹೆಣ್ಣ ಅಂತ ಅಂದಾಜು ವಯಸ್ಸು, ಪೋಸ್ಟ್ ಮಾರ್ಟಮ್ನಲ್ಲಿ ಏನು ಬಂತು, ಶವವನ್ನು ಎಲ್ಲಿ ಹೂಳಲಾಗಿದೆ, ಸ್ಮಶಾನದಲ್ಲೇ ಹೂಳಿರ್ಬೇಕಲ್ಲ ಅನ್ನೋದೊಂದು ಆರ್ಗ್ಯುಮೆಂಟ್ ಇದೆ. ಸ್ಮಶಾನ ಇತ್ತ ಆ ಸಂದರ್ಭದಲ್ಲಿ, ಒಂದು ನೋಟಿಫೈಡ್ ಸ್ಮಶಾನ ಇತ್ತ ಅನ್ನುವ ಪ್ರಶ್ನೆಯೂ ಇದೆ. ಅದೆಲ್ಲ ವಿವರಗಳನ್ನು ತೆಗೆದುಕೊಳ್ಳಬೇಕು. ಅದರ ಜೊತೆಗೆ ಈ ಸೌಜನ್ಯಕ್ಕೆ ನ್ಯಾಯ ಅನ್ನುವ ಹೋರಾಟಗಾರರು ತಮ್ಮ ಜೊತೆಗೆ ಇನ್ನೊಂದು 3-4 ಕೇಸುಗಳ ಪ್ರಸ್ತಾಪವನ್ನು ಬಹಳ ಜೋರಾಗಿ ಮಾಡಿದ್ರು. ಅವರ ಕುಟುಂಬಸ್ಥರು ಬಂದು ಗೋಳಾಡಿದ್ದನ್ನು ನಾವು ನೋಡಿದ್ದೀವಿ. ಆ ಪ್ರಕರಣಗಳ ಪ್ರತ್ಯೇಕ ಪ್ಯಾರಲಲ್ ತನಿಖೆಯಾಗತ್ತಾ? ಎಲ್ಲವೂ ಕೂಡ ನಿರ್ಧಾರ ಆಗ್ತಾ ಹೋಗುತ್ತೆ. 20 ಜನ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ತಂಡವನ್ನು ರಚಿಸಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರನ್ನ ಬಿಟ್ಟು ಹೊರಗಿನವ್ರನ್ನೇ ತಗೊಂಡಿದ್ದಾರೆ, ಬಹಳ ಒಳ್ಳೇದದು. ಈಗೇನು 20 ಜನರನ್ನು ತಗೊಂಡಿದ್ದಾರಲ್ಲ, ಅವರ ಪೈಕಿ ಯಾರಾದರೂ ಧರ್ಮಸ್ಥಳದ ಮಂಜುನಾಥನ ಪರಮ ಭಕ್ತರಿದ್ದಾರ ಅನ್ನೋ ಚೆಕ್ ಮಾಡ್ಕೊಂಡು ಅವ್ರನ್ನೂ ಕೈ ಬಿಟ್ರೆ ಇನ್ನೂ ಒಳ್ಳೆಯದು. ಭಕ್ತಿಯ ಕಾರಣಕ್ಕಾಗಿ ಅವರೇನೋ ಪಾರದರ್ಶಕವಾಗಿ ಬಹಳ ಪ್ರಾಮಾಣಿಕವಾಗಿ ತನಿಖೆ ನಡೆಸಲಿಕ್ಕಿಲ್ಲ ಅನ್ನೋ ಡೌಟ್ ಬಂದರೆ, ಈ ತನಿಖೆ ಅಂತೂ ಅಷ್ಟು ಪ್ರಾಮಾಣಿಕ ಅಂದ್ರೆ ಅಷ್ಟು ಪ್ರಾಮಾಣಿಕ ಇರ್ಬೇಕು, ಗಾಜಿನ ಭರಣಿ ಅಷ್ಟು ಪ್ರಾಮಾಣಿಕವಾಗಿರ್ಬೇಕಿದು, ಅಷ್ಟು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ಸೆಲೆಕ್ಟ್ ಮಾಡಿರುವ 20 ಜನರ ತಂಡದಲ್ಲಿ ಒಂದಿಬ್ಬರಷ್ಟೇ ದಕ್ಷಿಣ ಕನ್ನಡದವರಂತೆ, ಉಳಿದವರೆಲ್ಲ ಹೊರಗಿನವರು. ಅವರ ತಂಡದಲ್ಲಿ ಯಾರಾದರೂ ಧರ್ಮಸ್ಥಳದ ಭಕ್ತರಿದ್ದು ಅಂಥವರಿದ್ರೆ ಅವ್ರನ್ನೂ ಕೈ ಬಿಟ್ಟು ಬಿಡಿ. ಸುಮಾರು 450 ಅಸಹಜ ಸಾವುಗಳ ತನಿಖೆಯಾಗಬೇಕು ಅನ್ನುವ ಚರ್ಚೆ ಇದೆ. 2003ರಿಂದ 2013ರ ಮಧ್ಯದಲ್ಲಿ 10 ವರ್ಷದಲ್ಲಿ ಆದಂಥ ಅಸಹಜ ಸಾವುಗಳು ಎಷ್ಟು, ಯಾವಾಗ ಯಾವಾಗ, ಯಾರದ್ದು? ಧರ್ಮಸ್ಥಳದ ಸ್ನಾನಘಟ್ಟ, ವಸತಿಗೃಹ, ದೇವಸ್ಥಾನದ ಬಳಿಯಲ್ಲಿ ಸಾವುಗಳಾಗಿದ್ದಾವ, ಆತ್ಮಹತ್ಯೆಗಳೆಷ್ಟು, ಆಕಸ್ಮಿಕ ಸಾವುಗಳೆಷ್ಟು, ಅಸಹಜ ಸಾವುಗಳೆಷ್ಟು, ಎಲ್ಲ ಹಿಸ್ಟರಿಯನ್ನು ತಡಕಾಡಿ ತನಿಖೆ ಮಾಡಬೇಕು ಅನ್ನುವುದು ಕೆಲವರ ಆಗ್ರಹ ಇದೆ. ಅದೇ ರೀತಿಯಲ್ಲಿ ನಡೀಲಿ, ಪೊಲೀಸರಿಗೆ ಗೊತ್ತಾಗುತ್ತೆ. ಮೊನ್ನೆನೂ ಒಬ್ಬ ಕೊಪ್ಪಳದಿಂದ ಬಂದಿದ್ದ ಶಿಕ್ಷಕ ಅಂತೆ, ಧರ್ಮಸ್ಥಳಕ್ಕೆ ಬಂದಂಥ ಶಿಕ್ಷಕ, ಈಗ ಒಂದು 3-4 ದಿವಸದಿಂದ ನೋಡಿದೆ ನಾನು. ಸ್ನಾನಘಟ್ಟದ ಹತ್ರ ನಾಪತ್ತೆಯಾಗಿ ಸ್ವಲ್ಪ ದಿನ ಆದಮೇಲೆ ಕೊಳೆತ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿದೆ ಅಂತ ಬಂತು, ಕೊಪ್ಪಳದ ಶಿಕ್ಷಕ. ಅದನ್ನು ಸೇರಿಸ್ಕೊಳ್ಳಿ ಮತ್ತೆ ಈ ಕೇಸ್ಗೆ, ಅದು ಸೇರಿದಂತೆ ಎಲ್ಲವೂ ತನಿಖೆಯಾಗಲಿ ಅಂತ ಹೇಳಿ.